ಕಳವು ಕಲಿಸಿದ್ಯಮ್ಮ ಗೋಪಿ ಕಮಲನಾಭನಿಗೆ, ಉಳಿಸಿಕೊಂಡ್ಯ ನಿಮ್ಮ ಮನೆಯ ಪಾಲು ಬೆಣ್ಣೆ, ಉಳಿಸಿಕೊಂಡ್ಯ ನಿಮ್ಮ ಮನೆಯ ಪಾಲು. ಆರು ಏಳದ ಮುನ್ನ ಎಬ್ಬಿಸಿ ಶೃಂಗಾರ ಮಾಡಿ ಗೀರು ಗಂಧವ ಹಚ್ಚಿ ಹಾರವ ಹಾಕಿ. ಆರು ಏಳದ ಮುನ್ನ ಎಬ್ಬಿಸಿ ಶೃಂಗಾರ ಮಾಡಿ ಗೀರು ಗಂಧವ ಹಚ್ಚಿ ಹಾರವ ಹಾಕಿ. ಕೇರಿ ಕೇರಿ ಹಾಲು ಸಾಲು ಸೂರೆ ಮಾಡಿ ಬಾ ಎಂದು ವಾರಿಜನ.
ಓ ಯಮಧರ್ಮರಾಯನ ಸಂವಾದದಲ್ಲಿ ಕೇಳ್ತಾರೆ, ಈ ದಾನದ ಮಹತ್ವ ಏನು, ದುಡ್ಡಿನ ಮಹತ್ವ ಏನು ಅಂತ ಹೇಳ್ತಾನೆ ಅವನು. ದುಡ್ಡು ಬಹಳ ಮಹತ್ವವಾದದ್ದು ಜೀವನದಲ್ಲಿ. ನಾವೆಲ್ಲರೂ ಭಗವಾನ್ ಬುದ್ಧರಾಗ್ಲಿಕ್ಕೆ ಸಾಧ್ಯವಿಲ್ಲ, ಮಹಾತ್ಮ ಗಾಂಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಸ್ನಲ್ಲಿ ಕೂತ್ಕೊಂಡ ನಂತರ ನನ್ನ ಹತ್ರ ದುಡ್ಡಿಲ್ಲ, ನಾನು ತುಂಬ ಒಳ್ಳೆಯವಳು, ನಾನು ಮುಟ್ಟಿಸ್ಬಿಡು ಮಂಗಳೂರು ಅಂದ್ರೆ ಅವ್ನು ಇಡೀ ತಲೆಗಳಿಗೆ ಅಂತ. ನನಗೆ ಹಣ ಇರಬೇಕು, ಆದರೆ ಎಷ್ಟು ನಾವು ಉಪಯೋಗಿಸ್ಕೋಬೇಕು, ಎಷ್ಟು ನಾವು ಉಪಯೋಗಿಸ್ಕೋಬಾರ್ದು ಅನ್ನೋದು ನಿಮ್ಮ ಕೈಯಲ್ಲಿರ್ತದೆ. ಬಹಳ ಹಣ ಇದೆ ಅಂದರೆ ಬಹಳ ಸಂತೋಷ ಅನ್ಕೋಬೇಡಿ. ಹಾಗಿದ್ರೆ ಎಲ್ಲ ಶ್ರೀಮಂತರು ಸಂತೋಷವಾಗಿರಬೇಕು, ಬಡವರು ದುಃಖವಾಗಿರ್ಬೇಕು, ಹಂಗಿಲ್ಲೇ ಇಲ್ಲ. ಹಣ ಒಂದು ಸಾಧನ ಮಾತ್ರ, ಅದು ಹಣವೇ ಜೀವನ ಅಲ್ಲ. ಹಣಕ್ಕಿಂತ ಹೆಚ್ಚಿನ ಜೀವನ ಅಂದರೆ ಒಂದು ಅಂತಃಕರಣದ ಸಂ ಒಂದು ಸಂಬಂಧ, ಗುರು ಹಿರಿಯರಲ್ಲಿ ಧರ್ಮದಲ್ಲಿ ಭಕ್ತಿ, ಮತ್ತು ಮಕ್ಕಳಲ್ಲಿ ನಾವು ಹೇಳಿಕೊಡುವ ಈ ಆಧ್ಯಾತ್ಮಿಕತೆ ಸಣ್ಣ ವಯಸ್ಸಿನಲ್ಲಿ ಹೇಳ್ಕೊಡಿ. ಗೋಡೆ ಹಸಿ ಇದ್ದಾಗ ಕಾಚಿನ ಚೂರಿನಿಂದ ಏನೊಂದು ಚಿತ್ರ ಬರೆದ್ರೆ ಗೋಡೆ ಒಣಗಿದ ಮೇಲೆಯೂ ಆ ಚಿತ್ರ ಹಾಗೆ ಉಳಿತದೆ. ನೀವು ಗೋಡೆ ಮ ಮಕ್ಕಳ ಮನಸ್ಸೆಂಬ ಹಸಿ ಗೋಡೆಯಲ್ಲಿ ಚಿತ್ರ ಬರೆಯುವ ಚಿತ್ರಕಾರರು ನೀವು. ಅದಕ್ಕೆ ಚಿತ್ರವನ್ನು ಚೆನ್ನಾಗಿ ಬೆಳೆಯಿರಿ, ಮಕ್ಕಳ ಜೀವನವನ್ನು ಮಾಡಿರಿ, ಉದ್ಧಾರ ಮಾಡಿರಿ. ನಾ ನೀವು ಬಹಳ ಉಡುಪಿ ಜನರು ಬಹಳ ಲಕ್ಕಿ ಇದ್ದೀರಿ, ಬಹಳ ಪುಣ್ಯವಂತರು. ಯಾಕೆಂದರೆ ಅಂಥ ಒಳ್ಳೆ ಉತ್ತಮವಾದ ಸ್ವಾಮಿಗಳು ನಿಮಗಿದ್ದಾರೆ. ಅವರ ಪರ್ಯಾಯದಲ್ಲಿ ಎಷ್ಟೆಷ್ಟು ಅವರು ಬದಲಾವಣೆ ಮಾಡಿದ್ದಾರೆ, ಅವರು ಎಷ್ಟು ಕಟ್ಟಿದ್ದಾರೆ, ಎಷ್ಟು ಸ್ಕೂಲ್ ಮಾಡ್ತಾ ಇದ್ದಾರೆ, ಎಷ್ಟು ಪರೋಪಕಾರಿ ಕೆಲಸ ಮಾಡ್ತಾರೆ. ಅಂಥವ್ರ ಕಡೆಗೆ ನೀವು ಇಲ್ಲಿರ್ತೀರಿ, ದಿನ ಅವ್ರ ಕಡೆ ಆಶೀರ್ವಚನವನ್ನು ಕಲಿತೀರಿ. ಎಲ್ಲರಿಗೂ ಎಲ್ಲರಿಗೂ ಮನೆಯಲ್ಲಿ ಯಾವುದೇ ದೇ ದೇವತೆಗಳು ಮನೆಯಲ್ಲಿದ್ದರೂ ಸಹಿತ ನಮಗೆಲ್ಲರಿಗೂ ಒಂದು ಕಟ್ಟಿ ಹಾಕುವ ಒಂದೇ ಒಂದು ಗ್ರಂಥ ಅಂತಂದರೆ, ಬೇಕಾದಷ್ಟು ಗ್ರಂಥಗಳಿವೆ ಕರ್ನಾಟಕ ಸಂಸ್ಕೃತನಲ್ಲಿ, ಕನ್ನಡದಲ್ಲಿ. ನಮ್ಮೆಲ್ಲರನ್ನು ಬಂಧಿಸುವ ಹಿಂದೂಗಳ ಒಂದು ಗ್ರಂಥ ಅಂದರೆ ಅದು ಭಗವದ್ಗೀತೆ. ಅದು ಮಹಾನ್ ವಿಷ್ಣುವಿನ ಕೃಷ್ಣನ ಬಾಯಿಂದ ಬಂದ ಒಂದು ಗೀತೆ ಅದು. ಅದರಲ್ಲಿ ಜೀವನದಲ್ಲಿ ಹೇಗಿರಬೇಕು ಅಂತ ತೋರಿಸ್ಬಿಟ್ಟಿದೆ, ಹೇಗಿರಬೇಕು ಅಂತ ತೋರಿಸ್ತಾ ಇದೆ. ಮನಸ್ಸು ಬಹಳ ಚಂಚಲ. ಎಷ್ಟು ಜನ ಹೇಳ್ತಾರೆ, ಮೇಡಮ್ ನನಗೆ ಮನಸ್ಸು ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಚಂಚಲಮ್ಮಿ ಮನಃ ಕೃಷ್ಣ ಪ್ರಮಾಥಿ ಬಲವದ್ರಾಮ್ ತಸ್ಯಾಹಂ ನಿಗ್ರಹಂ ಮನ್ನೆ.
ವಾಯೋರಿವ ಸದುಷ್ಕರಂ ಅಂತ ಅವನು ಅರುಣ ಅರ್ಜುನ ಹೇಳ್ತಾನೆ, ಕೃಷ್ಣ ಹೇಳ್ತಾನೆ, ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಇದು ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ದೀನಿ. ಕಾನ್ಸ್ಟೆಂಟ್ ಪ್ರಯತ್ನದಿಂದ, ಅಭ್ಯಾಸದಿಂದ ನೀವು ಮನಸ್ಸನ್ನು ಬೇಕಾದಂಗೆ ಕಟ್ಬೋದು. ಈ ಭಗವದ್ಗೀತೆ ಕೇವಲ ವಯಸ್ಸಾದ ಮೇಲೆ ನನ್ನಂಥವ್ರು ಓದೋದಲ್ಲ, ಸಣ್ಣ ವಯಸ್ಸಿನಿಂದ ನಾವು ಓದ್ಕೋಬೇಕು, ತಾಯಂದರು ಅಜ್ಜಂದರು ಅದನ್ನು ಅರ್ಥ ಮಾಡ್ಕೋಬೇಕು, ಅರಗಿಸಿಕೊಂಡು ತಿಳ್ಕೊಳ್ಬೇಕು, ಅದರಂತೆ ಜೀವನ ನಡೆಸಬೇಕು. ಜೀವನವನ್ನು ನಡೆಸಬೇಕಾದ್ರೆ ಹಣದಕ್ಕಿಂತ ಹೆಚ್ಚು ಅಧ್ಯಾತ್ಮದ ಅವಶ್ಯಕತೆ ಇದೆ. ಆ ಅಧ್ಯಾತ್ಮವನ್ನು ಕಟ್ಟಿಕೊಡುವ ಭಗವದ್ಗೀತೆ ಇದೆ. ಅಂಥ ಭಗವದ್ಗೀತೆ ಯಜ್ಞವನ್ನು ನಮ್ಮ ಸನ್ಮಾನ್ಯ ಸುಗುಣೇಂದ್ರ ತೀರ್ಥರು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಅದರ ಸಹಭಾಗಿಯಾಗಿ ಅದನ್ನು ದಯವಿಟ್ಟು ಕೋಟಿ ರ ಯಜ್ಞದ ರಾಮಮ ಯಜ್ಞವನ್ನು ಬರೀರಿ. ನಾನು ಬಹಳ ಚಿಕ್ಕವಳಿದ್ದಾಗ ಯಾರೊಬ್ಬರು ಕೋಟಿ ರಾಮನಾಮ ಮಾಡಿದರು. ನಾವು ಬಹಳ ಸಣ್ಣವಳಿದ್ದೆ, ಒಂದು ಏಳೆಂಟು ವರ್ಷದವಳು. ಒಂದು ವರ್ಷ ಎಂಟು ತಿಂಗಳು ಬರದೇ ಬರದೇ ಬರೆದ್ವಿ. ಕೊನೆಗೆ ನಾನು ಅರ್ಪಿಸಿದಾಗ ಅವ್ರು ಕೇಳಿದೆ, ನೀವೇನು ಮಾಡಿದ್ರಿ ಅಂತ. ನಾನು ಅವ್ರು ಹೇಳಿದರು, ಆಚಾರ್ಯರು, ತುಂಗಭದ್ರಾ ನದಿಯಲ್ಲಿ, ವರದಾ ನದಿಯಲ್ಲಿ ಬಿಟ್ಬಿಟ್ವಿ ಅಂತ. ನನಗೆ ಯಾವಾಗಲೂ ನೆನಪಾಗ್ತದೆ. ಅದರಿಂದ ಒಂದು ನನಗೆ ಅಡ್ವಾಂಟೇಜ್ ಏನಾಯಿತು ಅಂದರೆ, ನನ್ನ ಅಕ್ಷರ ಬಹಳ ಸುಂದರವಾಗ್ಬಿಟ್ಟು ಅದು. ಆಮೇಲೆ ನನಗೆ ಯಾವಾಗಲೂ ಕಷ್ಟ ಬಂದಾಗ ನಾನು ತಕ್ಷಣ ನೆನಪು ಮಾಡ್ಕೋತೀನಿ, ಮನಸ್ಸು ಶಾಂತಿ ಯಾವಾಗಿತ್ತು, ನಾನು ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಬರೆದಾಗ ನಾನೊಂದು ಬುಕ್ ಇಟ್ಕೊಂಡು ಯಾವಾಗ ಮನಸ್ಸಿಗೆ ಮನಸ್ಸು ನೋವು ಅನಿಸುತ್ತೆ, ಯಾಕಂದ್ರೆ ನಾನು ಒಬ್ಬ ಮನುಷ್ಯಳೇ. ಅವಾಗ ಶ್ರೀರಾಮ್ ಜಯರಾಮ್ ಜಯ ಒಂದು ಇಪ್ಪತ್ತೈದು ಲೈನ್ ವರ್ಷಕ್ಕೆ ಮನಸ್ಸು ಶಾಂತ ಆಗ್ತದೆ. ಎಷ್ಟೇ ಉದ್ವಿಗ್ನ ಆದಾಗ ಮನಸ್ಸು, ನಾನು ರಾಮನಾಮ ಬರೆದ ತಕ್ಷಣ ಮನಸ್ಸು ಶಾಂತ ಆಗುತ್ತೆ. ಇದು ನೂರ ಎಂಟು ಸೈಕ್ಯಾಟ್ರಿಸ್ಟ್ ಹತ್ರ ಹೋಗೋ ಕಾರಣ ಇಲ್ಲ, ಅದ್ರ ಬದಲು ಮನೆಯಲ್ಲಿ ಕೂತ್ಕೊಂಡು ಬರೆದ್ರೆ ಮನಸ್ಸು ಶಾಂತವಾಗ್ತದೆ. ದಯವಿಟ್ಟು ಇದರಲ್ಲಿ ಎಲ್ಲರೂ ಸಹಕರಿಸ್ರಿ. ಮತ್ತು ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಇಷ್ಟೊಂದು ಸನ್ಮಾನ ಮಾಡೋದಕ್ಕೆ, ನಾನು ನಿಜವಾಗಿ ಆ ಸನ್ಮಾನಕ್ಕೆ ಯೋಗ್ಯಳಿದ್ದೇನೇನೋ ನನಗೆ ಗೊತ್ತಿಲ್ಲ, ಸ್ವಾಮಿಗಳು ಮಾಡ್ತಾರೆ ನನ್ನ ಪುಣ್ಯ ಅಂತ ನನಗೆ ಅನಿಸುತ್ತೆ. ಅದಕ್ಕೆ ಮಾಡೋದಕ್ಕೆ ಶ್ರೀಮಠಕ್ಕೆ ನಾನು ಕೃತಜ್ಞನಾಗಿದ್ದೀನಿ. ಮೂವರು ಸ್ವಾಮಿಗಳು ನನಗೆ ಒಂದು ಆಶೀರ್ವಾದ ಮಾಡಬೇಕು. ಗುರುವರ ಗುರುವಿನ ಆಶೀರ್ವಾದವಿಲ್ಲದೆ ಅದು ವಯಸ್ಸು ಮುಖ್ಯ ಅಲ್ಲ, ಅವರ ಆಶೀರ್ವಾದ ಮುಖ್ಯ. ಅವರ ಆಶೀರ್ವಾದವಿಲ್ಲದೆ ಜೀವನದಲ್ಲಿ ಯಾವುದೇ ಯಶಸ್ಸು ನನಗೆ ಬರೋದಿಲ್ಲ. ಅದಕ್ಕೆ ಗುರುವಿನ ಆಶೀರ್ವಾದ, ಶ್ರೀ ಶ್ರೀಕೃಷ್ಣನ ಕೃಪೆ ಇರಲಿ ಅಂತ ಬಯಸ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.